ಹೆಂಗಿರ್ಬೇಕು ನಿಪ್ಪಾಣಿದು? ಬೋಲೋ ಭಾರತ್ ಮಾತಾ ಕಿ. ಇವತ್ತು ವಿಶೇಷವಾಗಿ ಜಗತ್ತಿನಲ್ಲೇ ಅತ್ಯದ್ಭುತವಾದಂತ ಸಂವಿಧಾನವನ್ನ ಕೊಟ್ಟಿರ್ತಕ್ಕಂತ ನಮ್ಮ ಭಾರತ ದೇಶದ ಸಂವಿಧಾನದ ಶಿಲ್ಪಕಾರರು ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ನಿಪ್ಪಾಣಿಯಲ್ಲಿ ಬಂದು ಏಪ್ರಿಲ್ ಹನ್ನೊಂದನೇ ತಾರೀಕು ಒಂದು ನೂರು ವರ್ಷ ಆಗ್ತದೆ. ಇವತ್ತು ಎಷ್ಟು ಸಂತಸದ ವಿಷಯ ಅಂತಂದ್ರೆ ಇವತ್ತು ರಾಮನವಮಿ. ರಾಮನವಮಿಯ ಎಲ್ರಿಗೂ ಕೂಡ ಶುಭಾಶಯಗಳನ್ನ ಕೋರ್ತಾ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಸಂಸ್ಥಾಪನಾ ದಿನ ಕೂಡ ಇವತ್ತು. ಇಂಥ ಒಂದು ಸುಸಂದರ್ಭದಲ್ಲಿ ನಮ್ಮ ನಿಪ್ಪಾಣಿ ವಾಸಿಗಳಿಗೆ ಒಂದು ಅಭಿಮಾನದ ದಿನ, ಸುವರ್ಣಾಕ್ಷರದಲ್ಲಿ ಬರೆದಿರ್ತಕ್ಕಂತಹ ದಿನ. ಯಾಕೆ ಅಂತಂದ್ರೆ ಅದು ಏಪ್ರಿಲ್ ಹನ್ನೊಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಿಪ್ಪಾಣಿಗೆ ಬಂದು ಒಂದು ನೂರು ವರ್ಷ ಆಗ್ತದೆ. ಇಂಥ ಒಂದು ಸುಸಂದರ್ಭದಲ್ಲಿ ಆ ಒಂದು ಕಾರ್ಯಕ್ರಮವನ್ನ ಮಾಡಬೇಕು ಅಂತ ಹೇಳಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಮತ್ತು ನಿಪ್ಪಾಣಿ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ನಾವು ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಿದ್ದೇವೆ. ಅದಕ್ಕೆ ಪೂರ್ವಭಾವಿಯಾಗಿ ಇದು ಎರಡನೇ ಸಭೆ. ಈ ಸಭೆಗೆ ಬೆಂಗಳೂರಿನಿಂದ ಆಗಮಿಸಿದಂತ ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು, ಮಾಜಿ ಸಚಿವರು, ನಮ್ಮೆಲ್ಲರ ಮಾರ್ಗದರ್ಶಕರು, ಹಿರಿಯರಾದಂತ ಎನ್ ಮಹೇಶ್ ಅಣ್ಣ ಅವರೇ, ಅದೇ ರೀತಿ ಅಣ್ಣಾ ಸಾಹೇಬ್ರ ಜೊತೆಗೆ ಕಳೆದ ಬಾರಿ ಸಂಸತ್ನಲ್ಲಿ ನಮ್ಮ ಕೋಲಾರದ ಸಂಸದರಾಗಿ ಒಂದು ಸೇವೆಯನ್ನು ಸಲ್ಲಿಸ್ತಕ್ಕಂಥ ಸಹೋದರರಾದಂತ ಮುನಿಸ್ವಾಮಿ ಅವರೇ, ಅದೇ ರೀತಿ ನಮ್ಮ ರಾಯಬಾಗದ ಜನಪ್ರಿಯ ಶಾಸಕ ಸಹೋದರರಾದಂತ ದುರ್ಯೋಧನಣ್ಣ ಐಹೊಳೆ ಅವರೇ, ಅಣ್ಣಾ ಸಾಹೇಬ್ ಜೊಲ್ಲೆಜಿ ಅವರೇ, ಅದೇ ರೀತಿ ನಮ್ಮ ಚಿಕ್ಕೋಡಿ ಜಿಲ್ಲೆಯ ಭಾಜಪಾದ ಅಧ್ಯಕ್ಷರಾದಂತಹ ಸತೀಶ್ ಅಪ್ಪಾಜಿಗೌಡ ಅವರೇ, ಮಹೇಂದ್ರ ಕೌತಾಳ್ ಅವರೇ, ಎಸ್ ಸಿ ಮೋರ್ಚಾದ ಪ್ರಧಾನ ಕಾರ್ಯದರ್ಶಿಗಳು ಮತ್ತು ನಿಪ್ಪಾಣಿ ನಗರಸಭೆಯ ಅಧ್ಯಕ್ಷರಾದಂತಹ ಸೋನಲ್ ಅವರೇ, ಉಪಾಧ್ಯಕ್ಷರಾದಂತಹ ಸಂತೋಷ್ ಅವರೇ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನನ್ನ ಸಹೋದರರೇ, ಇಲ್ಲಿ ಆಗಮಿಸಿದಂತ ಯಾವತ್ತೂ ನನ್ನ ಸಹೋದರರೇ ಮತ್ತು ಪತ್ರಕರ್ತ ಮತ್ತು ಮಾಧ್ಯಮದ ಸಹೋದರರೇ, ನಿಮ್ಗೆಲ್ಲರಿಗೂ ಗೊತ್ತಿದೆ, ನಾನು ಹೇಳಿದೆ ಏಪ್ರಿಲ್ ಹನ್ನೊಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಂದಂತ ನಿಪ್ಪಾಣಿಯಲ್ಲಿ ಒಂದು ಸುದಿನ. ನೂರು ವರ್ಷ ಅದನ್ನ ಪೂರ್ತಿ ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ನಾವು ಕಳೆದ ಬಾರಿ ಚಳಿಗಾಲದ ಅಧಿವೇಶನ ಬೆಳಗಾವಿಯಲ್ಲಿ ನಡೀತಿತ್ತು. ಆ ಒಂದು ಚಳಿಗಾಲದ ಅಧಿವೇಶನದಲ್ಲಿ ನಮಗೆ ಸಂವಿಧಾನವನ್ನು ಕೊಟ್ಟಂತ ನಮ್ಮಂತ ಒಬ್ಬ ಸಾಮಾನ್ಯ ಸ್ತ್ರೀ, ಒಬ್ಬ ಹೆಣ್ಣು ಮಗಳು ಕರ್ನಾಟಕದ ಮಂತ್ರಿ ಆಗ್ತಾಳೆ, ಕರ್ನಾಟಕದ ಒಂದು ಶಾಸಕಿ ಆಗ್ತಾಳೆ ಅಂತಂದ್ರೆ ಇದು ಕೇವಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೃಪೆಯಿಂದ ಅಂತ ಹೇಳಿ ನಾವು ಬಹಳಷ್ಟು ಅಭಿಮಾನದಿಂದ.
ಎಲ್ಲರಿಗೂ ಸಮಾನತೆ, ಹಿಂದುಳಿದಂತ ವ್ಯಕ್ತಿಗಳನ್ನ ಮೇಲಕ್ಕೆತ್ತುವಂಥದ್ದು, ಮಹಿಳೆಯರಿಗೂ ಕೂಡ ರಾಜಕೀಯದಲ್ಲಿ ಒಳ್ಳೆ ಒಂದು ಅವಕಾಶ ಕೊಟ್ಟಿರುವಂತ ಆ ಪುಣ್ಯಾತ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು ನಿಪ್ಪಾಣಿಯ ವರಾಂಡ ಅಂತಕ್ಕಂತ ಒಂದು ಫ್ಯಾಮಿಲಿಯಲ್ಲಿ ಸುಮಾರು ನೂರು ವರ್ಷಗಳ ಹಿಂದೆ ಬಾಬಾ ಸಾಹೇಬ್ರು ಮತ್ತು ಅವರ ಧರ್ಮಪತ್ನಿಯಾದಂತ ರಮಾಬಾಯಿ ಅವರು ಇಬ್ರು ಕೂಡ ನಾಲ್ಕು ದಿನ ನಮ್ಮ ನಿಪ್ಪಾಣಿ ನಗರದಲ್ಲಿ ಇದ್ದು ಇಲ್ಲಿನ ಜನರಿಗೆ ಮಾರ್ಗದರ್ಶನ ಮಾಡಿ ಅವರು ಆಡಿದಂತ ಅದ್ಭುತ ಮಾತುಗಳು ಕೂಡ ಇವತ್ತು ಇತಿಹಾಸದಲ್ಲಿ ಇದಾವೆ. ಆದ್ರೆ ಅದು ಬೆಳಕಿಗೆ ಬರಬೇಕು ಅನ್ನುವಂತ ಒಂದು ಉದ್ದೇಶ ನನಗಿತ್ತು. ಯಾಕಂದ್ರೆ ನನ್ನಂತ ಒಬ್ಬ ಮಹಿಳೆ ಇವತ್ತು ರಾಜ್ಯದ ಮಂತ್ರಿ ಆಗ್ತಾಳೆ, ಅಂತ ಒಂದು ಕ್ಷೇತ್ರದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಂದು ಹೋದಾಗ ಅವರ ಸವಿನೆನಪಿಗಾಗಿ ಇದು ಒಂದು ಐತಿಹಾಸಿಕ ಕಾರ್ಯಕ್ರಮ ಆಗ್ಬೇಕು ಅಂತ ಹೇಳಿ ಚಳಿಗಾಲದ ಅಧಿವೇಶನದಲ್ಲಿ ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಸರ್ಕಾರದ ಒಂದು ಗಮನವನ್ನ ಸೆಳೆದಿದ್ದೆ. ಆದ್ರೆ ಅದಕ್ಕೆ ಸರ್ಕಾರದಿಂದ ಯಾವ ರೀತಿಯ ಬೆಂಬಲ ಕೂಡ ಸಿಗ್ಲಿಲ್ಲ. ಗಾಂಧೀಜಿಯವರು ಕೂಡ ಬೆಳಗಾವಿಗೆ ಬಂದು ಒಂದು ನೂರು ವರ್ಷ ಆಯ್ತು. ಆದ್ರೆ ಸರ್ಕಾರದಿಂದ ಗಾಂಧೀಜಿಯವರ ಒಂದು ಸ್ಮರಣೆ ಆಯ್ತು. ಆದ್ರೆ ನಮಗೆ ಸಂವಿಧಾನವನ್ನು ಕೊಟ್ಟಿರ್ತಕ್ಕಂತ ಆ ಪುಣ್ಯಾತ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ನೆನಪಿಗಾಗಿ ಒಂದು ಕಾರ್ಯಕ್ರಮ ಕೂಡ ಸರ್ಕಾರದಿಂದ ಆಗ್ಲಿಲ್ಲ. ಹಾಗಾಗಿ ನಾನು ಕೂಡ ಯೋಚನೆ ಮಾಡಿದ್ದೆ, ನಮ್ಮ ನಗರಸಭೆಯಿಂದ ಯೋಚನೆ ಮಾಡಿದ್ವಿ, ನಾವು ಒಂದು ಅದ್ಭುತವಾದಂತಹ ಕಾರ್ಯಕ್ರಮ ಇಲ್ಲಿ ಮಾಡ್ಬೇಕು ಅಂತ ಹೇಳಿ. ಅಷ್ಟರಲ್ಲಿ ನಮ್ಮೆಲ್ಲರ ಸೌಭಾಗ್ಯ, ಕೇಂದ್ರದಿಂದ ನಮ್ಮ ವರಿಷ್ಠರು, ರಾಜ್ಯದಿಂದ ನಮ್ಮ ವರಿಷ್ಠರು ನಮ್ಗೆ ಎರಡು ದಿನಗಳ ಹಿಂದೆ ಫೋನ್ ಮಾಡಿ ಇಲ್ಲಿ ಅದ್ಭುತವಾದಂತಹ ಕಾರ್ಯಕ್ರಮ ಆಗ್ಬೇಕು ಅಂತ ಹೇಳಿ ಹೇಳಿದ್ರು. ಆಯ್ತು ಅಂತ ಹೇಳಿ ನಾವು ಕಾರ್ಯಕ್ರಮದ ತಯಾರಿಯನ್ನ ಮಾಡ್ತಾ ಇದ್ದೀವಿ. ಕಾರ್ಯಕ್ರಮದ ರೂಪುರೇಷೆಗಳು ನಮ್ಮ ಮಹೇಶ್ ಅವರು ನಿಮ್ಗೆಲ್ಲರಿಗೂ ಕೂಡ ಹೇಳ್ತಾರೆ. ಆದ್ರೆ ಇಲ್ಲಿ ಆಗತಕ್ಕಂತ ಒಂದು ಕಾರ್ಯಕ್ರಮ ಇದು ಬರೀ ನಿಪ್ಪಾಣಿಗೆ ಮತ್ತು ಕರ್ನಾಟಕ ರಾಜ್ಯಕ್ಕೆ ಅಷ್ಟೇ ಸೀಮಿತ ಅಲ್ಲ. ಇಲ್ಲಿ ಆಗತಕ್ಕಂತ ಕಾರ್ಯಕ್ರಮ ಇಡೀ ಭಾರತ ದೇಶಕ್ಕೆ ಒಂದು ಸಂದೇಶ ಹೋಗ್ಬೇಕು ಅನ್ನುವಂತ ರೀತಿಯಲ್ಲಿ ಈ ಕಾರ್ಯಕ್ರಮವನ್ನ ನಾವು ಮಾಡ್ತಾ ಇದ್ದೀವಿ. ಹಾಗಾಗಿ ಇದು ಒಂದು ಬಹಳ ಅದ್ಭುತವಾದಂತ ಕಾರ್ಯಕ್ರಮ, ಸಂವಿಧಾನದ ಶಿಲ್ಪಕಾರರಿಗೆ ಒಂದು ಗೌರವವನ್ನ ಸಲ್ಲಿಸ್ತಕ್ಕಂತ ಕಾರ್ಯಕ್ರಮ. ಅದರ ರೂಪುರೇಷೆಗಳನ್ನ ಮತ್ತೆ ಮುಂದೆ ಬರ್ತಕ್ಕಂತ ದಿನಮಾನಗಳಲ್ಲಿ ನಾವು ಹೇಳ್ತಾ ಇದ್ದೀವಿ. ಹಾಗಾಗಿ ಇನ್ ಮುಂದೆ ಮಹೇಶ್ ಅವರು ತಮ್ಮ ಮಾತುಗಳನ್ನ ಹೇಳ್ಬೇಕು ಅಂತ ಹೇಳಿ ನಾನು ಅವರ ಕಡೆಗೆ ಮೈಕ್.
ಕಳೆದ ಬಾರಿ ಬೆಳಗಾವಿ ಚಳಿಗಾಲದ ಅಧಿವೇಶನದಲ್ಲಿ ನಿಪ್ಪಾಣಿ ವಿಧಾನಸಭಾ ಕ್ಷೇತ್ರದಲ್ಲಿ ಆಗಬೇಕಾಗಿರ್ತಕ್ಕಂಥ ಅಭಿವೃದ್ಧಿ ಯೋಜನೆಗಳ ಬಗ್ಗೆ ಪ್ರಸ್ತಾಪ ಮಾಡ್ತಾ ಶಶಿಕಲಾ ಅಕ್ಕ ಅವರು ಅವರ ಭಾಷಣದ ಕೊನೆಯ ಒಂದು ಎರಡು ನಿಮಿಷದಲ್ಲಿ, ನೀವು ಸರ್ಕಾರದವರು ಮಹಾತ್ಮ ಗಾಂಧೀಜಿಯವರು ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಎ I C C ಅಧಿವೇಶನವನ್ನ ಬೆಳಗಾವಿಯಲ್ಲಿ ಮಾಡಿದ್ದಕ್ಕೆ ನೂರು ವರ್ಷದ ಸವಿನೆನಪಿಗೆ ಒಂದು ಸಮಾವೇಶ ಮಾಡ್ತಾ ಇದ್ದೀರಿ.
ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೂಡ ಬೆಳಗಾವಿ ಭಾಗಕ್ಕೆ ಬಂದು ನೂರು ವರ್ಷ ಆಗಿದೆ, ಅದನ್ನ ಯಾಕೆ ನೀವು ಜ್ಞಾಪಿಸ್ಕೋತಾ ಇಲ್ಲ, ಅದನ್ನು ಮಾಡಬೇಕು ಸರ್ಕಾರ ಅಂತ ಸರ್ಕಾರಕ್ಕೇನೆ ಪ್ರಸ್ತಾವನೆ ಮಾಡಿದ್ರು. ಆದ್ರೆ ಸರ್ಕಾರ ಸೀರಿಯಸ್ ಆಗಿ ತಗೊಳ್ಳಿಲ್ಲ. ಕೊನೆಗೆ ಶಶಿಕಲಾ ಅಕ್ಕ ಅವರು ಪ್ರಸ್ತಾಪ ಮಾಡಿದಂತ ಈ ವಿಷಯದ ಬಗ್ಗೆ ಒಂದಷ್ಟು ಸಂಶೋಧನೆ ಮಾಡಬೇಕು ಅಂತ ನಾನು ಇಲ್ಲಿನ ಸ್ಥಳೀಯ ಮುಖಂಡರುಗಳು, ದಲಿತ ಮುಖಂಡರುಗಳು, ಬುದ್ಧಿಜೀವಿಗಳ ಜೊತೆ ಮಾತಾಡಿದಾಗ ಮಾಹಿತಿ ಸಿಕ್ಕಿದ್ದೇನು ಅಂತಂದ್ರೆ, ಆ ಎರಡನೇ ಸಮಾವೇಶ ನಡೆದಿದ್ದು ನಿಪ್ಪಾಣಿಯಲ್ಲಿ. ಆ ಸಮಾವೇಶದ ಅಧ್ಯಕ್ಷತೆಯನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ವಹಿಸ್ಕೊಂಡಿರ್ತಾರೆ. ಬಹಳ ಇಂಟ್ರೆಸ್ಟಿಂಗ್ ಏನು ಅಂತಂದ್ರೆ, ಬೆಳಗಾವಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬೆಳಗಾವಿ ಜಿಲ್ಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕರ್ಮಭೂಮಿ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಈ ಸಮಾಜದ ಮನಸ್ಸಲ್ಲಿ ಒಂದು ವಿಷ ಬೀಜವನ್ನ ಕಾಂಗ್ರೆಸ್ನವರು ಬಿತ್ತುಬಿಟ್ಟಿದ್ದಾರೆ. ಒಂದು ಒಂದು ರಾಂಗ್ ನೆರೇಟಿವ್ನ ಸೆಟ್ ಮಾಡ್ಬಿಟ್ಟಿದ್ದಾರೆ. ಅದೇನು ಅಂತಂದ್ರೆ, ಬಿಜೆಪಿ ಅಂತಂದ್ರೆ ದಲಿತ ವಿರೋಧಿ, ಬಿಜೆಪಿ ಅಂತಂದ್ರೆ ಸಂವಿಧಾನ ವಿರೋಧಿ, ಬಿಜೆಪಿ ಅಂತಂದ್ರೆ ಅಂಬೇಡ್ಕರ್ ವಿರೋಧಿ ಅಂತ. ಹೌದಾ? ಇದು ಪ್ರೂವ್ ಮಾಡ್ಬೇಕಲ್ಲ ಅವರು, ಅಥವಾ ಇದು ಅಲ್ಲ ಅಂತ ನಾವು ಪ್ರೂವ್ ಮಾಡಕ್ ಹೊರಟಿದ್ದೀವಿ. ಭಾರತೀಯ ಜನತಾ ಪಾರ್ಟಿ ಯಾವತ್ತೂ ದಲಿತ ವಿರೋಧಿ ಆಗಿಲ್ಲ, ಯಾವತ್ತೂ ಸಂವಿಧಾನ ವಿರೋಧಿ ಆಗಿಲ್ಲ, ಯಾವತ್ತೂ ಅಂಬೇಡ್ಕರ್ ವಿರೋಧಿ ಆಗಿಲ್ಲ ಅನ್ನೋದನ್ನ ನಾವು ಸಾಕ್ಷಿ ಸಮೇತ ಪ್ರೂವ್ ಮಾಡಲಿಕ್ಕೆ ಈ ನಾಲ್ಕು ದಿನದ ಅಭಿಯಾನದಲ್ಲಿ ನಾವು ಮಾಡ್ತಾ ಇದ್ದೀವಿ. ಸೊ ಹಾಗಾಗಿ ಒಂದು ವರ್ಗದಲ್ಲಿ ಒಂದು ತಪ್ಪು ತಿಳುವಳಿಕೆಯನ್ನ ಮೂಡಿಸ್ತಕ್ಕಂಥ ಕೆಲಸವನ್ನ ಏನ್ ಮಾಡಿದೆ ವಿಶೇಷವಾಗಿ ಕಾಂಗ್ರೆಸ್, ಇದನ್ನ ಸತ್ಯದಿಂದ ಅಳಿಸಾಕ್ತಕ್ಕಂಥ ಕೆಲಸವನ್ನ ಮಾಡಲಿಕ್ಕೆ ಇದೊಂದು ಆಂದೋಲನ. ಇದನ್ನು ಇಷ್ಟಕ್ಕೆ ನಿಲ್ಸಲ್ಲ ನಾವು. ಕೇಂದ್ರದಿಂದ ಸೂಚನೆ ಇದೆ, ಇದೇ ಏಪ್ರಿಲ್ ಇಪ್ಪತ್ತೈದನೇ ತಾರೀಕು ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು All India Schedule Caste Federation ಸಮಾವೇಶವನ್ನ ಲಕ್ನೋದಲ್ಲಿ ಮಾಡ್ತಾರೆ. ಆ ಲಕ್ನೋದಲ್ಲಿ ಏನೇನು ಮಾತಾಡಿದ್ದಾರೆ ಅದನ್ನ ಜನರಿಗೆ ಹೇಳ್ತೀವಿ. ಇದ್ಯಾವುದು ನಾವು ಸ್ವಂತ ಸೃಷ್ಟಿ ಮಾಡ್ಕೊಂಡಿರುವಂಥದ್ದಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಬರಹಗಳು ಮತ್ತು ಭಾಷಣಗಳಲ್ಲಿ ಅವ್ರು ಏನ್ ಮಾತಾಡಿದಾರೆ ಅದನ್ನ ಹೆಕ್ಕಿ ತೆಗೆದು ಹೇಳ್ಬೇಕಾಗ್ತದೆ. ಜನ ತೀರ್ಮಾನ ಮಾಡ್ಲಿ, ಯಾರು ಬಾಬಾ ಸಾಹೇಬ್ ಅಂಬೇಡ್ಕರ್ ಪರ ಇದ್ರು ಯಾರು ವಿರುದ್ಧ ಇದ್ರು ಅಂತ ಜನ ತೀರ್ಮಾನ ಮಾಡ್ಲಿ. ಸೊ ಈ ಏಪ್ರಿಲ್ ಇಪ್ಪತ್ತೈದನೇ ತಾರೀಕುವರೆಗೂ ಇದು ಎರಡನೇ ಹಂತದ ಕಾರ್ಯಕ್ರಮ ನಡೆಯುತ್ತೆ. ಮೊದಲನೇ ಹಂತದ ಕಾರ್ಯಕ್ರಮ ನಮ್ಮಲ್ಲಿ ಬೆಂಗಳೂರಿಂದ ಹನ್ನೊಂದನೇ ತಾರೀಕು ಪ್ರಾರಂಭ ಆಗಿ ಹದಿನೈದನೇ ತಾರೀಕು ಮುಕ್ತಾಯ ಆಗ್ತದೆ. ಹದಿನೈದರಿಂದ ಇಪ್ಪತ್ತೈದರವರೆಗೆ ಇಡೀ ರಾಜ್ಯದಾದ್ಯಂತ, ಇಡೀ ದೇಶದಾದ್ಯಂತ ಈ ಕಾರ್ಯಕ್ರಮವನ್ನ ನಾವು ಮಾಡ್ತಾ ಇದ್ದೀವಿ. ಅದ್ರ ಮೂಲಕ ಸತ್ಯವನ್ನ ಪ್ರತಿಷ್ಠಾಪನೆ ಮಾಡಬೇಕು, ಸುಳ್ಳನ್ನ ಅಳಸಾಕ್ಬೇಕು. ಆ ಕೆಲಸ ಮಾಡಲಿಕ್ಕೆ ಮಾಡ್ತಾ ಇದ್ದೀವಿ. ರಾಷ್ಟ್ರಕ್ಕೆ ಮತ್ತು ರಾಜ್ಯಕ್ಕೆ ನಿಪ್ಪಾಣಿನಲ್ಲಿ ನಡೀತಕ್ಕಂಥ ಹದಿನೈದನೇ ತಾರೀಕು ಕಾರ್ಯಕ್ರಮ ಏನಿದೆ ಅದೊಂದು ಹೊಸ ಸಂದೇಶವನ್ನ ಕೊಡುತ್ತೆ. ದಲಿತ ಸಮಾಜದೊಳಗಡೆ ಒಂದು ಉತ್ಸಾಹ ಮತ್ತು ಪ್ರೇರಣೆ, ಸತ್ಯವನ್ನ ಅರ್ಥ ಮಾಡ್ಕೊಳ್ಳುವಂತಹ ಮನಸ್ಥಿತಿಯನ್ನ ಸೃಷ್ಟಿ ಮಾಡೋ ದಿಕ್ಕಿನಲ್ಲಿ ಈ ಕಾರ್ಯಕ್ರಮ ಯಶಸ್ವಿ ಆಗುತ್ತೆ ಅಂತ ಹೇಳ್ತಾ, ಆ, ಈಗಾಗಲೇ ಕೇಂದ್ರದ ವರಿಷ್ಠರ ಜೊತೆ ನಾವು ಮಾತಾಡಿದ್ದೀವಿ. ಕೇಂದ್ರದಿಂದ ಯಾರಾದರೂ ಪ್ರಮುಖವಾದಂಥ ವ್ಯಕ್ತಿ, ಕೇಂದ್ರ ಸಚಿವರು, ಆ ಥರದವರು ಯಾರಾದರೂ ಬರಬೇಕು ಅಂತ ನಾವು ಈಗಾಗಲೇ ಮನವಿ ಮಾಡ್ಕೊಂಡಿದ್ದೀವಿ. ಬರ್ತಾರೆ. ಯಾರು ಅಂತ ನಿಮಗೆ ಶಶಿಕಲಾ ಅವರು ಹೇಳ್ತಾರೆ. ರಾಜ್ಯದಲ್ಲಿ ಕುಳಿತು ಒಂದು ನಿರ್ಣಯ ಮಾಡಿದ್ವಿ. ಬಾಬಾ ಸಾಹೇಬರು ನಿಪ್ಪಾಣಿಗೆ ಬಂದಿರೋ ನೂರು ವರ್ಷದ ಸವಿನೆನಪಿಗೆ ಒಂದು ಬೃಹತ್ ಸಮಾವೇಶವನ್ನ ಮಾಡಿ ಬಾಬಾ ಸಾಹೇಬರು ಹೋರಾಟದ ಎಲ್ಲ ಹೆಜ್ಜೆ ಗುರುತುಗಳನ್ನ ಜನರಿಗೆ ಹೇಳಬೇಕು. ಬಾಬಾ ಸಾಹೇಬರಿಗೆ ಯಾರ್ಯಾರು ಹೇಗೆ ಹೇಗೆ ಅನ್ಯಾಯ ಮಾಡಿದ್ರು, ಮೋಸ ಮಾಡಿದ್ರು ಅದನ್ನು ಹೇಳಬೇಕು. ಬಾಬಾ ಸಾಹೇಬರಿಗೆ ಯಾರ್ಯಾರು ಗೌರವ ಕೊಟ್ಟರು ಅದನ್ನು ಹೇಳಬೇಕು. ಇಷ್ಟೆಲ್ಲ ಗೌರವಗಳ ಜೊತೆಗೆ ಇಡೀ ರಾಷ್ಟ್ರ ನಿಪ್ಪಾಣಿ ಕಡೆಗೆ ತಿರುಗಿ ನೋಡುವಂತಹ ಒಂದು ಕೆಲಸವನ್ನ ಇಲ್ಲಿ ಮಾಡಬೇಕು ಅಂತ ಹೇಳಿ ಶಶಿಕಲಾ ಜೊಲ್ಲೆಯವರು, ಅಣ್ಣಾ ಸಾಹೇಬ್ ಜೊಲ್ಲೆಯವರು ಒಂದು ದೃಢ ಸಂಕಲ್ಪ ಮಾಡಿದ್ದಾರೆ. ಆ ದೃಢ ಸಂಕಲ್ಪಕ್ಕೆ ನಾನು ದಲಿತ ಸಮಾಜದ ಪ್ರತಿನಿಧಿಯಾಗಿ ಇಡೀ ರಾಜ್ಯದ ದಲಿತರ ಪರವಾಗಿ ನಿಮಗೆ ಕೃತಜ್ಞತೆಗಳು ಮತ್ತು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಸೊ ಈ ಹತ್ತು ಹನ್ನೊಂದರ ಬಾಬಾ ಸಾಹೇಬರ ಈ ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ನಾವು ತೀರ್ಮಾನ ಮಾಡಿದ್ದೀವಿ, ಬೆಂಗಳೂರಿಂದ ನಿಪ್ಪಾಣಿವರೆಗೆ ಹನ್ನೊಂದನೇ ತಾರೀಕು ಶುರು ಮಾಡ್ತೀವಿ. ಬೆಂಗಳೂರಲ್ಲಿ ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ನಾಲ್ಕು ದಿನಗಳ ಕಾಲ ಬೆಂಗಳೂರಿಂದ ನಿಪ್ಪಾಣಿವರೆಗೆ ಒಂದು ಭೀಮಯಾತ್ರೆ, ಒಂದು ರಥಯಾತ್ರೆಯನ್ನ ಮಾಡಿ ಹದಿನೈದನೇ ತಾರೀಕು ನಿಪ್ಪಾಣಿನಲ್ಲಿ ಅದು ಬೃಹತ್ ಸಮಾವೇಶದಲ್ಲಿ ಮುಕ್ತಾಯ ಆಗುತ್ತೆ. ಅದು ಮುಕ್ತಾಯ ಆಗಲ್ಲ, ಆಗ ನೋಡಿದ್ರೆ ಅಲ್ಲಿಂದ ಹೊಸ ಮನ್ವಂತರ ಶುರುವಾಗುತ್ತೆ. ಈ ಕಡೆ ಮಹಾರಾಷ್ಟ್ರ, ಈ ಕಡೆ ಕರ್ನಾಟಕದ ಮಧ್ಯಭಾಗದಲ್ಲಿರ್ತ ಕೇಂದ್ರ ಸ್ಥಾನದಲ್ಲಿರ್ತಕ್ಕಂಥ ನಿಪ್ಪಾಣಿಯಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ ಒಂದು ಹೊಸ ರೂಪವನ್ನ ಕೊಡ್ತಕ್ಕಂಥ ಕೆಲಸವನ್ನ ನಿಪ್ಪಾಣಿನಲ್ಲಿ ಮಾಡಲಿಕ್ಕೆ ನಾವು ನಿರ್ಧಾರ ಮಾಡಿದ್ದೀವಿ. ಅದಕ್ಕೆ ಶಶಿಕಲಾ ಜೊಲ್ಲೆಯವರು, ದುರ್ಯೋಧನ ಐಹೊಳೆಯವರು, ಅಣ್ಣಾ ಸಾಹೇಬ್ ಜೊಲ್ಲೆಯವರು ನಾವೆಲ್ಲ ಬೆಂಬಲವಾಗಿ ನಿಂತ್ಕೋತೀವಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಹನ್ನೊಂದನೇ ತಾರೀಕು ಬೆಂಗಳೂರಲ್ಲಿ ಪ್ರಾರಂಭ ಆಗಿ ಹನ್ನೊಂದನೇ ತಾರೀಕು ರಾತ್ರಿ ನಾವು ಚಿತ್ರದುರ್ಗದಲ್ಲಿ ಹಾಲ್ಟ್ ಮಾಡ್ತೀವಿ. ಹನ್ನೆರಡನೇ ತಾರೀಕು ಚಿತ್ರದುರ್ಗದಿಂದ ಹೊರಟು ಹುಬ್ಳಿ ಧಾರವಾಡದಲ್ಲಿ ಹಾಲ್ಟ್ ಮಾಡ್ತೀವಿ.
ಹದಿಮೂರನೇ ತಾರೀಕು ಬೆಳಿಗ್ಗೆ ಹೊರಟು ಬೆಳಗಾವಿಗೆ ಬಂದು ಹಾಲ್ಟ್ ಮಾಡ್ತೀವಿ.
ಸಂಜೆ.
ಸಂಜೆ ಇಲ್ಲಿ ಬಂದು ಹಾಲ್ಟ್ ಮಾಡ್ತೀವಿ. ಬೆಳಗಾವಿ ಅಂತಂದ್ರೆ ನಿಪ್ಪಾಣಿಗೆ ಹತ್ತಿರದ ಸ್ಥಳ ಸಂಕೇಶ್ವರದಲ್ಲಿ ಹಾಲ್ಟ್ ಮಾಡ್ತೀವಿ.
ಸಂಕೇಶ್ ಸಂಕೇಶ್ವರ.
ಹದಿನಾಲ್ಕನೇ ತಾರೀಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಇರೋದ್ರಿಂದ ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಮಾಡ್ಲಿಕ್ಕೆ ಯಾರಿಗೂ ಕೂಡ ಅಡಚಣೆ ಆಗ್ಬಾರ್ದು ಅಂತ ಹೇಳಿ ಒಂದು ದಿನ ಇಲ್ಲಿ ರೆಸ್ಟ್ ಮಾಡಿ ನಾವು ಹದಿನೈದನೇ ತಾರೀಕು ನಾವು ನಿಪ್ಪಾಣಿ ನಗರಕ್ಕೆ ಪ್ರವೇಶ ಮಾಡ್ತೀವಿ. ಆ ಸಂದರ್ಭಕ್ಕೆ ಇಲ್ಲಿ ದೊಡ್ಡ ಬೃಹತ್ ಸಮಾವೇಶವನ್ನ ಮಾಡಿ ಒಂದು ಹೊಸ ಯೋಜನೆಗೆ ಅಸ್ಥಿಭಾರವನ್ನ ಹಾಕ್ತಕ್ಕಂಥ ಕೆಲಸವನ್ನ ಅಕ್ಕ ಶಶಿಕಲಾ ಅವರು ಮಾಡ್ತಾರೆ. ಅದಕ್ಕೆ ಪೂರಕವಾದಂಥ ಯೋಜನೆ ಕೂಡ ಅವರ ಹತ್ರ ಇದೆ. ಸೊ ಇದು ನಮ್ಮ ಕಾರ್ಯಕ್ರಮ. ನಾವು ಪ್ರತಿಯೊಂದು ಸ್ಥಳದಲ್ಲಿ ಬೆಂಗಳೂರಿಂದ ಹೊರಟು ನಿಪ್ಪಾಣಿಗೆ ಬರೋವರೆಗೆ ಮೂರು ನಾಲ್ಕು ದಿನಗಳ ಕಾಲ ಯಾವ್ಯಾವ ಸ್ಥಳಗಳನ್ನ ನಾವು ಸಂಪರ್ಕಿಸ್ತೀವಿ, ಅಲ್ಲೆಲ್ಲವೂ ಕೂಡ ಒಂದೊಂದು ಸಭೆಗಳನ್ನ ಮಾಡಿ, ಜಾಗೃತಿ ಸಭೆಗಳನ್ನ ಮಾಡಿ ನಿಪ್ಪಾಣಿಗೆ ಬರ್ತೀವಿ.